ಮೊದಲನೇದಾಗಿ ಬೆಳಗ್ಗೆ ಒಂಬತ್ತುವರೆ ಗಂಟೆಯಿಂದ ಬಂದಿದ್ದೀರಾ, ಹತ್ತು ಗಂಟೆಯಿಂದ ಬಂದಿದ್ದೀರಾ ಅಂತ ಮಾನ್ಯ ಶಾಸಕರು ಹೇಳ್ತಾ ಇದ್ರು. ಹತ್ತು ಗಂಟೆ ಇಲ್ಲ, ಅಟ್ಲೀಸ್ಟ್ ಹನ್ನೊಂದು ಗಂಟೆಗಾದರೂ ಬಂದಿದ್ದೀರಾ. ಮೊದಲನೇದಾಗಿ ಕಾರ್ಯಕ್ರಮ ಅತ್ಯಂತ ಸುಲಲಿತವಾಗಿ ಭವ್ಯವಾದಂಥ ಶಿಸ್ತಿನಿಂದ ಕೂಡಿದಂಥ ಈ ಕಾರ್ಯಕ್ರಮದಲ್ಲಿ ಶಾಂತಿಯಿಂದ ತಾವೆಲ್ಲ ಕೂತ್ಕೊಂಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದವನ್ನು ಹೇಳ್ತೀನಿ. ನೀರೆ ಗ್ರಾಮ ಪಂಚಾಯಿತಿಯ ನೂತನವಾದಂಥ ಭವ್ಯವಾದಂಥ ಈ ಕಟ್ಟಡದ ಉದ್ಘಾಟನೆ ಈ ಸಮಾರಂಭದಲ್ಲಿ ಭಾಗವಹಿಸಿದಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಪಕ್ಷಾತೀತ ನಾಯಕರು ಅಂತ ಹೇಳಲಿಕ್ಕೆ ಬಯಸ್ತೇನೆ ಅವರಿಗೆ, ಕೋಟ ಶ್ರೀನಿವಾಸ್ ಪೂಜಾರಿ ಅವರೇ, ಈ ಭಾಗದ ಶಾಸಕರು ಸಹೋದರರಾದಂಥ ಸುನಿಲ್ ಕುಮಾರ್ ಅವರೇ, ಅದೇ ರೀತಿ ಈ ಭಾಗದ ವಿಧಾನ ಪರಿಷತ್ ಸದಸ್ಯರು ಸಹೋದರರಾದಂಥ ಎಮ್ ಎಲ್ ಸಿಗಳಾದಂಥ ಕಿಶೋರ್ ಅವರೇ, ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರು, ಆತ್ಮೀಯರು, ಬಹಳಷ್ಟು ಪಾದರಸದ ಥರ ಈ ಗ್ರಾಮ ಪಂಚಾಯಿತಿಯ ಕಟ್ಟಡವನ್ನು ಮಾಡಲಿಕ್ಕೆ ಗ್ರಾಮದ ಅಭಿವೃದ್ಧಿ ಬಗ್ಗೆ ಯಾವತ್ತೂ ಚಿಂತನೆಯನ್ನು ಮಾಡ್ತಾ ಇರುವಂಥ ಅಧ್ಯಕ್ಷರಾದಂಥ ಸಚ್ಚಿದಾನಂದ ಪ್ರಭು ಅವರೇ, ಉಪಾಧ್ಯಕ್ಷರೇ, ನಮ್ಮ ಜಿಲ್ಲಾ ಜಿಲ್ಲೆಯ ಡಿ ಸಿಗಳಾದಂಥ ಸ್ವರೂಪ ಟೀಕೆ ಅವರೇ, ಎಸ್ ಪಿಗಳಾದಂಥ ಹರಿರಾಮ್ ಅವರೇ, ತಹಸೀಲ್ದಾರಾದಂಥ ಪ್ರದೀಪ್ ಅವರೇ, ಪ್ರಶಾಂತ್ ರಾವ್ ಅವರೇ, ತಾಲೂಕ್ ಪಂಚಾಯಿತಿ ಅಧಿಕಾರಿಗಳು, ಆತ್ಮೀಯ ಸಹೋದರರಾದಂಥ ಉದಯ್ ಕುಮಾರ್ ಶೆಟ್ಟಿ ಅವರೇ, ಅಜಿತ್ ಹೆಗಡೆ ಅವರೇ ಮತ್ತು ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರೇ, ಬಹಳಷ್ಟು ಜನ ದಾನವನ್ನ ಮಾಡಿದ್ದಾರೆ, ದಾನಿಗಳು ಬಹಳಷ್ಟು ಮುಂಬೈನಿಂದ ಬಂದಿದ್ದಾರೆ ಅಂತ ಕೇಳಿದೆ. ನಮ್ಮ ಇವರು ಡ್ರೈ ಫ್ರೂಟ್ಸ್ ದಾಮೋದರ್ ದಾಮೋದರ್ ಸಹೋದರ ದಾಮೋದರ್ ಅವರು ಮತ್ತು ಈ ಪಂಚಾಯಿತಿ ಕಟ್ಟಡವನ್ನ ಒಂದೇ ಒಂದು ವರ್ಷದಲ್ಲಿ ಅತ್ಯಂತ ಸುಂದರವಾಗಿ ಕಟ್ಟಿದಂತ ನಮ್ಮ ಬಿಲ್ಡರ್ ಕೂಡ ಇದ್ದಾರೆ, ಹೆಗಡೆ ಅವರಲ್ಲ, ಶೆಟ್ರ ಉದಯ್ ಕುಮಾರ್. ಬಹಳ ಸಂತೋಷ ಆಗುತ್ತೆ. ಯಾಕಂತಂದ್ರೆ ನಾನು ಈ ಎರಡು ಜಿಲ್ಲೆಯನ್ನ ಯಾವತ್ತೂ ಕೂಡ ಅಳೆದು ತೂಗಿ ನೋಡೋದಿಲ್ಲ. ಅದು ನನ್ನ ಜನ್ಮಭೂಮಿ, ಇದು ನನ್ನ ಕರ್ಮಭೂಮಿ. ಆದ್ರೆ ಬಹಳ ಅಭಿಮಾನ ಆಗತ್ತೆ ಇಲ್ಲಿಯ ಕೆಲ್ಸಗಳು, ಈ ಜಿಲ್ಲೆಯ ಜನರ ಭಾವನೆಗಳು, ಈ ಜಿಲ್ಲೆಯಲ್ಲಿ ಅಭಿವೃದ್ಧಿ ಪರವಾದಂತ ಜನರ ಚಿಂತನೆಗಳನ್ನ ನೋಡಿದ್ರೆ ನಿಜವಾಗ್ಲೂ ಬಹಳ ಹೆಮ್ಮೆ ಅನ್ಸುತ್ತೆ. ಅದ್ರಲ್ಲೂ ಕೂಡ ಕರ್ನಾಟಕ ರಾಜ್ಯಕ್ಕೆ ನಾವು ಸಾಂಸ್ಕೃತಿಕ ರಾಯಭಾರಿಗಳು ಅಂತ ನಮ್ಮ ಉಡುಪಿ ಜಿಲ್ಲೆಯನ್ನ ಹೇಳಿದ್ರೆ ಅದ್ರಲ್ಲಿ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತಂದ್ರೆ ದೇವಸ್ಥಾನ ಆಗಿರ್ಬೋದು, ಶಾಲೆ ಕಾಲೇಜುಗಳಾಗಿರಬಹುದು, ಗ್ರಾಮ ಪಂಚಾಯಿತಿಯ ಕಟ್ಟಡ ಆಗಿರಬಹುದು, ಹಾಸ್ಪಿಟಲ್ಗಳಿಗೆ ಬಹಳಷ್ಟು ಉದಾರ ಮನೋಭಾವನೆಯಿಂದ ಇವತ್ತು ದಾನವನ್ನ ದಾನಿಗಳು ಮಾಡೋದನ್ನ ನೋಡಿದ್ರೆ ಬಹಳ ಸಂತೋಷ ಅನ್ಸುತ್ತೆ. ಬಂಧುಗಳೇ, ತಾವೆಲ್ಲರೂ ಕೂಡ ಬಹಳಷ್ಟು ದೈವಾನಿಸ್ತರು. ಯಾಕಂತಂದ್ರೆ ಇಲ್ಲಿ ಹುಟ್ಟಿದಂಥವ್ರೆಲ್ಲರೂ ಹೃದಯ ತುಂಬಾ ದೊಡ್ಡದಿದೆ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಮಹಿಳೆಯರ ಪರವಾದಂತ ಈ ಗ್ರಾಮ ಪಂಚಾಯತ್ ನಾನು ನೋಡಿದೆ, ಈ ಒಂದು ಇನ್ವಿಟೇಷನ್ ಕಾರ್ಡ್ನಲ್ಲಿ ಮಹಿಳಾ ಸ್ನೇಹಿ ನೀರೇ ಗ್ರಾಮ ಪಂಚಾಯತಿ ಅಂತ ನೋಡಿ. ಇದಕ್ಕಿಂತ ಉತ್ತಮವಾದಂತ ವಿಷಯ, ಸಬ್ಜೆಕ್ಟು ಒಬ್ಬ ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಿಗೆ ಸಿಗ್ಲಿಕ್ಕೆ ಸಾಧ್ಯನಾ? ಬಹಳ ಸಂತೋಷ ಅನ್ಸುತ್ತೆ. ಮಹಾತ್ಮ ಗಾಂಧೀಜಿಯವರು ಕಂಡಂತ ಕನಸು ಗ್ರಾಮ ಸ್ವರಾಜ್. ಭಾರತ ದೇಶ ಹಳ್ಳಿಗಳ ದೇಶ. ಗಾಂಧೀಜಿಯವರು ಕೂಡ ಕಂಡದ್ದು ಅದೇ ಗ್ರಾಮ ಸ್ವರಾಜ್ಯದ ಒಂದು ಕನಸನ್ನ. ಯಾವಾಗ ಗ್ರಾಮಗಳು ಬೆಳಿತಾವೋ ದೇಶ ಬೆಳಿಲಿಕ್ಕೆ ಸಾಧ್ಯ ಅಂತ ಹೇಳಿ ಅವರ ಕನಸಾಗಿತ್ತು. ಇವತ್ತು ಮಹಿಳಾ ಸ್ನೇಹಿ ಗ್ರಾಮ ಪಂಚಾಯತ್ ನನಗೆ ಬಹಳ ಸಂತೋಷ ಅನಿಸುತ್ತೆ. ಬಹಳಷ್ಟು ಮಹಿಳೆಯರನ್ನ ಒಳಗೊಂಡಂತ ಕಾರ್ಯಕ್ರಮಗಳನ್ನ, ಯೋಜನೆಯನ್ನ ಈ ಬೇರೆ ಮಟ್ಟದಲ್ಲಿ ಈ ಗ್ರಾಮ ಪಂಚಾಯಿತಿಯವರು ಅದನ್ನ ಪ್ರಚಾರಕ್ಕೆ ತೆಗೆದುಕೊಂಡು ಬರ್ತಾ ಇದ್ದಾರೆ. ಅದನ್ನ ಆ ಯೋಜನೆಯ ಲಾಭವನ್ನ ಮಹಿಳೆಯರಿಗೆ ಕೊಡುವುದರ ಮುಖಾಂತರ ನಿಜವಾದ ಪಂಚಾಯಿತಿಯ ಅರ್ಥವನ್ನ, ಗ್ರಾಮ ಸ್ವರಾಜ್ಯದ ಅರ್ಥವನ್ನ ಅವ್ರು ಮೆರಿತಾ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಬಂಧುಗಳೇ, ಒಂದು ಕಾಲ ಇತ್ತು, ನಾನು ಪದೇ ಪದೇ ಪಂಚಾಯಿತಿಗಳ ಉದ್ಘಾಟನೆಗೆ ಅಥವಾ ಪಂಚಾಯಿತಿಯ ಕಾರ್ಯಕ್ರಮಗಳಿಗೆ ಹೋದಾಗ ಹೇಳ್ತಾ ಇದ್ದೆ, ಒಂದು ಕಾಲ ಇತ್ತು ಗ್ರಾಮ ಪಂಚಾಯಿತಿ ಅಂತಂದ್ರೆ ನಾಲ್ಕು ಜನ ಯಾರೋ ಆರಿಸ್ ಬರ್ತಾ ಇದ್ರು, ಏನೋ ಒಂದು ಕೆಲಸ ಆಗ್ತಾ ಇತ್ತು. ಕರೆಂಟ್ ಬಿಲ್ ಕಟ್ಲಿಕ್ಕೆ ಸಾಧ್ಯ ಆಗದಷ್ಟು ಸಣ್ಣ ಅನುದಾನ ಒಂದು ಕಾಲದಲ್ಲಿ ಬರ್ತಾ ಇತ್ತು. ಆದ್ರೆ ಈ ಗ್ರಾಮ ಪಂಚಾಯಿತಿಗಳು ಯಾವ ಮಟ್ಟಿಗೆ ಬೆಳೆದಿದ್ದಾವೆ ಇತ್ತೀಚಿನ ಕಾಲದಲ್ಲಿ ಅಂತಂದ್ರೆ, ಕಟ್ಟಡನೇ ಎರಡು ಕೋಟಿದು ಮಾಡಿದ್ದಾರೆ. ಇನ್ನು ಒಂದು ವರ್ಷಕ್ಕೆ ಕಡಿಮೆ ಅಂದ್ರು ಆರು ಏಳು ಕೋಟಿಯ ಒಂದು ಅನುದಾನವನ್ನ ತೆಗೆದುಕೊಂಡು ಬಂದು ಅಭಿವೃದ್ಧಿ ಕೆಲಸವನ್ನ ಮಾಡುವಷ್ಟು ಗಟ್ಟಿಮುಟ್ಟಿ ಸ್ಥಾನ ಇವತ್ತು ಗ್ರಾಮ ಪಂಚಾಯತ್ಗಳಾಗಿದ್ದಾವೆ. ಇದಕ್ಕೆ ಕಾರಣ ಏನು ಅಂತಂದ್ರೆ, ದಿವಂಗತ ಪ್ರಧಾನಮಂತ್ರಿಗಳಾದಂಥ ರಾಜೀವ್ ಗಾಂಧೀಜಿಯವರು ಏನು ಹೇಳ್ತಾ ಇದ್ರು, ಡೆಲ್ಲಿನಲ್ಲಿ ಕುತ್ಕೊಂಡು ಒಂದ್ ರೂಪಾಯಿಯನ್ನ ಬಿಡುಗಡೆ ಮಾಡಿದ್ರೆ ಹಳ್ಳಿಗೆ ಹೋಗೋದ್ರೊಳಗಡೆ ಅದು ಹತ್ತು ಪೈಸೆ ಆಗುತ್ತೆ. ಅದಕ್ಕೆ ಗ್ರಾಮ ಪಂಚಾಯಿತಿಯಲ್ಲಿ ಮಹಿಳೆಯರಿಗೆ ಅಧಿಕಾರವನ್ನ ಕೊಡಬೇಕು, ಫಿಫ್ಟಿ ಪರ್ಸೆಂಟ್ ರಿಸರ್ವೇಶನ್ ನ ತೆಗೆದುಕೊಂಡು ಬರ್ಬೇಕು. ಯಾವ ಒಂದು ಯೋಜನೆಯಲ್ಲಿ ಮಹಿಳೆ ಇರ್ತಾರೆ, ಯಾವ ಒಂದು ಅಧಿಕಾರದಲ್ಲಿ ಒಬ್ಬ ಮಹಿಳೆ ಇರ್ತಾಳೆ, ಅಚ್ಚುಕಟ್ಟಾಗಿ ಆ ಮಹಿಳೆ ಅಧಿಕಾರವನ್ನ ನಿಭಾಯಿಸ್ತಾಳೆ ಅಂತ ಹೇಳಿ ಅದಕ್ಕೆ ಮಹಿಳಾ ರಿಸರ್ವೇಶನ್ ನ ತೆಗೆದುಕೊಂಡು ಬಂದ್ರು. ಅವರು ತರ್ಟಿ ತ್ರೀ ಪರ್ಸೆಂಟ್ ತೆಗೆದುಕೊಂಡು ಬಂದ್ರು. ಇತ್ತೀಚೆಗೆ ಎಲ್ಲರೂ ಕೂಡ, ನಾನು ಪಕ್ಷಾತೀತವಾಗಿ ಮಾತನಾಡ್ಲಿಕ್ಕೆ ಬಯಸ್ತೇನೆ, ಎಲ್ಲರೂ ಕೂಡ ಮಹಿಳೆಗೆ ಅಧಿಕಾರವನ್ನ ಕೊಡಬೇಕು ಅನ್ನುವಂತ ವಿಚಾರವನ್ನ ಎಲ್ಲ ಪಕ್ಷದವರು ಇತ್ತೀಚೆಗೆ ಇಟ್ಕೊಂಡಿದ್ದಾರೆ. ಬಂಧುಗಳೇ, ಸುನೀಲ್ ಅಣ್ಣನವರು ನಿಜವಾಗ್ಲೂ ತಾವು ಭಾಷಣ ಮಾಡ್ಬೇಕಾದ್ರೆ ಲೆವೆನ್ ನೈನ್ ಅಂಡ್ ಲೆವೆನ್ ಬಗ್ಗೆ, ಲೆವೆನ್ ಈ ಬಗ್ಗೆ ಬಹಳಷ್ಟು ಹೇಳಿದ್ರು. ಈ ಭಾಗದಲ್ಲಿ ಕರಾವಳಿ ಭಾಗದ ಮೂರು ಜಿಲ್ಲೆಗೆ ಬಹಳಷ್ಟು ಅನಾನುಕೂಲ ಆಗ್ತಾ ಇದೆ, ಹೊಸ ಮನೆಗಳನ್ನ ಕಟ್ಲಿಕ್ಕೆ ನಮಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ಬೆಂಗಳೂರನ್ನ ಕೇಂದ್ರೀಕೃತ ಮಾಡಿವಾಗಿಟ್ಕೊಂಡು ಈ ರೀತಿ ಒಂದು ಸುತ್ತೋಲೆಯನ್ನ ಹೊರಡಿಸಿದ್ದಾರೆ. ಅದ್ರ ಬಗ್ಗೆ ತಾವು ಗಮನ ಹರಿಸ್ಬೇಕು ಅಂತ ಹೇಳಿದ್ರು. ಖಂಡಿತವಾಗ್ಲೂ ನಾನು ಅದ್ರ ಬಗ್ಗೆ ಸಂಬಂಧಪಟ್ಟಂತ ಇಲಾಖೆಯ ಮಂತ್ರಿಗಳ ಬಗ್ಗೆ ಜೊತೆಯಲ್ಲಿ ಖಂಡಿತವಾಗ್ಲೂ ನಾನು ಮಾತನಾಡ್ತೀನಿ. ಬಹುಶಃ ಅವರು ಕೂಡ ಈಗಾಗಲೇ ಎರಡ್ ಮೂರು ಸರಿ ಅಧಿಕಾರಿಗಳಿಗೆ ಮತ್ತು ಮಂತ್ರಿಗಳಿಗೆ ತಿಳಿಸಿ ಹೇಳುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಆದ್ರೂ ನಾನು ಡಿ ಸಿ ಅವರ ಮುಖಾಂತರ ಇನ್ನಷ್ಟು ಈ ವಿಚಾರವಾಗಿ ಇನ್ನಷ್ಟು ವಿಚಾರವನ್ನ ತಿಳ್ಕೊಂಡು ಮಂತ್ರಿಗಳ ಹತ್ರ ಮಾತನಾಡಿ ಈ ಒಂದು ಪ್ರಶ್ನೆಗೆ ಉತ್ತರವನ್ನ ಹುಡುಕುವಂತ ನಿಟ್ಟಿನಲ್ಲಿ ನಾನು ಕಾರ್ಯಸನ್ನದ್ಧನಾಗ್ತೀನಿ ಅಂತ ಹೇಳಲಿಕ್ಕೆ ಬಯಸ್ತೀನಿ. ಇನ್ನು ಜೊತೆಯಲ್ಲಿ ಈ ಭಾಗದಲ್ಲಿ ಬಹಳಷ್ಟು ಮಳೆ ಅವಾಂತರ ಆಗಿದೆ, ನಮಗೂ ಎಲ್ಲ ಗೊತ್ತು. ಬಹಳಷ್ಟು ಮಳೆ ಆಗಿರೋದ್ರಿಂದ ರಸ್ತೆಗಳು ಕೂಡ ಹದಗೆಟ್ಟಿದ್ದಾವೆ. ಮುಖ್ಯಮಂತ್ರಿಗಳು ಎಲ್ಲ ಶಾಸಕರಿಗೆ ಇಪ್ಪತ್ತೈದು ಕೋಟಿ ಅನುದಾನವನ್ನ ಈಗಾಗ್ಲೇ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸ್ವಲ್ಪ ನಮಗೂ ಕೊಡ್ತೀನಿ ಅಂತ ಹೇಳಿದ್ದಾರೆ, ನಮಗೂ ಇನ್ನೂ ಬಂದಿಲ್ಲ. ಬಟ್ ತಮಗೂ ಕೂಡ ಖಂಡಿತವಾಗ್ಲೂ ಇಪ್ಪತ್ತೈದು ಕೋಟಿ ರೂಪಾಯಿ ಅನುದಾನವನ್ನ ಕೊಡಿಸ್ಲಿಕ್ಕೆ ನಾವು ಕೂಡ, ಯಾಕಂತಂದ್ರೆ ರಾಜ್ಯದ ಮುಖ್ಯಮಂತ್ರಿಯವರು, ಬರೀ ಒಂದು ಪಕ್ಷದ ಮುಖ್ಯಮಂತ್ರಿ ಅಂತ ನಾನು ಯಾವತ್ತೂ ಅನ್ಕೊಂಡಿಲ್ಲ. ಇಡೀ ರಾಜ್ಯ ಸರ್ಕಾರ, ಇಡೀ ರಾಜ್ಯ ಜನರ ಅಭ್ಯುದಯಕ್ಕೆ ನಾವು ಕಾರ್ಯಕ್ರಮಗಳನ್ನ ಮಾಡುವಂತ ಹೊತ್ತಿನಲ್ಲಿ ತಮ್ಮ ಕ್ಷೇತ್ರಕ್ಕೆ ಕೂಡ ಇಪ್ಪತ್ತೈದು ಕೋಟಿ ಅನುದಾನ ಬರುತ್ತೆ. ಬರೇ ಗುಂಡಿ ಮುಚ್ಚೋ ಕೆಲಸ ಬೇಡ ಅನ್ನ, ರಸ್ತೆ ಕೂಡ ಮಾಡೋಣ ಅಂತ ಈ ಸಂದರ್ಭದಲ್ಲಿ ತಮಗೆ ಹೇಳಲಿಕ್ಕೆ ಬಯಸ್ತೇನೆ. ಇನ್ನೊಂದು ವಿಶೇಷವಾಗಿ ಈ ಒಂದು ಗ್ರಾಮ ಪಂಚಾಯಿತಿಯ ಅಧಿಕಾರಿ ಪಿ ಡಿ ಒ ಬಹಳ ಒಳ್ಳೆ, ಅವ್ರ ಬಗ್ಗೆ ಎಲ್ಲರೂ ಹೊಗಳ್ತಾ ಇದ್ರು. ಎಲ್ಲ ಸದಸ್ಯರ ಬಗ್ಗೆ, ಉಪಾಧ್ಯಕ್ಷರ ಬಗ್ಗೆ, ಅಧ್ಯಕ್ಷರ ಬಗ್ಗೆ ಪ್ರತಿಯೊಬ್ರು ಹೊಗಳ್ತಾ ಇದ್ರು. ಪ್ರತಿಯೊಬ್ರು ಯಾರ್ಯಾರು ಸಹಾಯ ಮಾಡಿದ್ದಾರೆ ಅವರಿಗೆಲ್ಲ ಸನ್ಮಾನವನ್ನ ಮಾಡ್ತಾ ಇದ್ರು. ನೀವು ಅಧಿಕಾರ ಇದ್ದಂತ ಸಂದರ್ಭದಲ್ಲಿ, ಯಾಕಂದ್ರೆ ಅಧಿಕಾರ ಇರುತ್ತೆ, ಅಧಿಕಾರ ಹೋಗುತ್ತೆ, ಅಧಿಕಾರ ಇದ್ದಂತ ಸಂದರ್ಭದಲ್ಲಿ ಶಾಶ್ವತವಾದಂತ ಕೆಲಸವನ್ನ ನೀವು ಮಾಡಿದೀರಾ. ಇದು ಆ ಏನ್ ಹೇಳ್ತಾರೆ, ಕೊನೆವರೆಗೂ ನಿಮ್ಮ ಹೆಸರು ಅಜರಾಮರವಾಗಿ ಈ ಒಂದು ಕಟ್ಟಡವನ್ನ ನೋಡಿದಾಗ ಇಂಥ ಅಧ್ಯಕ್ಷ ಇದ್ದಂತ ಸಂದರ್ಭದಲ್ಲಿ ಈ ಕಟ್ಟಡ ಆಯ್ತು, ಈ ಕಟ್ಟಡವನ್ನ ಕಟ್ಟಿದವರು ನೀವು, ಅಥವಾ ಈ ಸದಸ್ಯ ಇದ್ದಾಗ ಈ ಕಟ್ಟಡ ಆಯ್ತು ಅಂತ ಹೇಳಿ ಜನ ಮತ್ತು ಭವಿಷ್ಯದ ಜನ ತಮ್ಮನ್ನ ನೆನೆಸ್ಕೊಳ್ತಾರೆ. ಕೋಟಾ ಶ್ರೀನಿವಾಸ್ ಪೂಜಾರಿ ಅವರು ತಮ್ಮ ಅನುಭವದ ಮಾತನ್ನ ಬಹಳ ಚೆನ್ನಾಗಿ ಹೇಳಿದ್ರು. ಯಾಕಂದ್ರೆ ಅವರು ಗ್ರಾಮ ಪಂಚಾಯತ್ ಸದಸ್ಯರನ್ನ ಪ್ರತಿನಿಧಿಸ್ತಾ ಇರುವಂತ ವಿಧಾನ ಪರಿಷತ್ ಸದಸ್ಯರಾಗಿದ್ರು. ಐದ್ ಸಾವಿರದ ಒಂಬೈನೂರ ಐವತ್ತು ಗ್ರಾಮ ಪಂಚಾಯತಿ ಸ ಗ್ರಾಮ ಪಂಚಾಯಿತಿಗಳಿದಾವೆ. ಈ ಗ್ರಾಮ ಪಂಚಾಯಿತಿಯ ರಾಜ್ಯದ ಎಲ್ಲ ಕಟ್ಟಡಗಳನ್ನ ನೋಡಿದ್ರೆ ನೀರೆ ಗ್ರಾಮ ಪಂಚಾಯಿತಿಯ ಕಟ್ಟಡ ನಂಬರ್ ಒನ್ ಅಂತ ಅವ್ರು ತಮ್ಮ ಅನುಭವದಲ್ಲಿ ಹೇಳಿದ್ರು. ಬಹುಶಃ ನನಗೂ ಕೂಡ ಹಾಗೆ ಅನ್ಸುತ್ತೆ. ಸೆಂಟ್ರಲೈಸ್ಡ್ ಎ ಸಿ ಇಟ್ಟಿದ್ದೀರಾ, ನಿಮ್ಮ ಇಂಟೀರಿಯರ್ ಡಿಸೈನ್ ನೋಡಿನೇ ನಾನು ಹೇಳ್ದೆ ನಮ್ಮ ಮನೆಯಲ್ಲಿ ಇಂಥ ಡಿಸೈನ್ ನಾವು ಮಾಡಿಸ್ಲಿಕ್ಕೆ ಆಗ್ಲಿಲ್ಲ. ಅಷ್ಟೊಂದು ಇಂಟ್ರೆಸ್ಟ್ ತಗೊಂಡು ತಾವೆಲ್ಲರೂ ಕೂಡ ತಮ್ಮ ಸ್ವಂತ ಮನೆ ಅಂತ ತಿಳ್ಕೊಂಡು ಅಷ್ಟು ಒಂದು ಅಭಿಮಾನದಿಂದ ಈ ಒಂದು ಕಟ್ಟಡವನ್ನ ಕಟ್ಟಿದ್ದೀರಾ. ಆದ್ರೆ ಇದು ಬರೀ ಸಿಮೆಂಟು ಇಟ್ಟಿಗೆ ಕಟ್ಟಡ ಆಗೋದು ಬೇಡ, ಉಸಿರಾಡುವಂತ ಕಟ್ಟಡ ಆಗ್ಲಿ. ದೇಗುಲ ಅಂತ ನಾವ್ ಹೇಳ್ತೀವಿ, ಇವತ್ತು ಸರ್ಕಾರದ ಕೆಲಸ ದೇವರ ಕೆಲಸ ಅಂತ ಹೇಳ್ತೀವಿ. ಇಲ್ಲಿರುವಂತ ಸಿಬ್ಬಂದಿಗಳಿಗೆ, ಸದಸ್ಯರಿಗೆ ನಾನು ಇಷ್ಟೇ ಹೇಳ್ತೀನಿ, ಊರಿನ ಯಾರೇ ಬರ್ಲಿ, ಯಾವುದೇ ಪಕ್ಷದವ್ರು ಬರ್ಲಿ, ಯಾಕಂದ್ರೆ ಪಂಚಾಯತಿಯನ್ನ ನಾವು ಪಕ್ಷದಿಂದ ಈಗ ದೂರ ಇಟ್ಟಿದ್ದೀವಿ. ಅಲ್ಲಿ ಚಿಹ್ನೆ ಮೇಲೆ ಯಾರು ಆರಿಸಿ ಬರೋದಿಲ್ಲ, ಇಲ್ಲಿ ಪಕ್ಷಪಾತ ಇರೋದಿಲ್ಲ. ಗ್ರಾಮ ಪಂಚಾಯಿತಿಗಳು ಗ್ರಾಮ ಸಭೆಯ ಮುಖಾಂತರ ಫಲಾನುಭವಿಗಳನ್ನ ಆರಿಸ್ಬೇಕು. ಅದನ್ನ ಸುಪ್ರೀಂ ಕೋರ್ಟ್ ಕೂಡ ಅದನ್ನ ಚೇಂಜ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಶ್ರೀನಿವಾಸ್ ಪೂಜಾರಿ ಅವರು ಹೇಳಿದ್ರು. ಆದ್ರೆ ನಾನು ಏನ್ ಹೇಳಲಿಕ್ಕೆ ಬಯಸ್ತೇನೆ ಅಂತಂದ್ರೆ, ಏನು ಬಯಸಿ ಸಾಮಾನ್ಯ ಜನರು ಮೆಟ್ಟಿಲನ್ನ ಹತ್ತಾರೆ, ಪಂಚಾಯತಿ ಕಟ್ಟಡವನ್ನ ಹತ್ತಾರೆ. ನನಗೆ ಇವತ್ತು ಮರಣ ಪ್ರಮಾಣ ಪತ್ರ ಬೇಕು, ಅಥವಾ ನನಗೆ ಉತ್ತಾರ ಬೇಕು, ನನಗೆ ಏನೋ ಒಂದು ಪರ್ಮಿಷನ್ ಬೇಕು, ಒಂದು ವಾಟರ್ ಪರ್ಮಿಷನ್ ಬೇಕು, ಇನ್ನೊಂದು ಇಲೆಕ್ಟ್ರಿಕ್ ಇಲೆಕ್ಟ್ರಿಸಿಟಿ ಒಂದು ಏನೋ ಮೀಟರ್ ಕೂರಿಸ್ಲಿಕ್ಕೆ ರೈತನಿಗೆ ಏನೋ ಒಂದು ಪರ್ಮಿಷನ್ ಬೇಕು. ಇನ್ನು ಯಾವುದೇ ಕಾರಣಕ್ಕೂ ಅವರು ಗ್ರಾಮ ಪಂಚಾಯತಿಗೆ ಬಂದ್ರೆ ಅವರ ಕೆಲಸವನ್ನ ಇಮಿಡಿಯೇಟ್ ಆಗಿ ಮಾಡಿಕೊಡಿ. ಮತ್ತು ಇನ್ನೊಂದು ಮಾತು, ಭ್ರಷ್ಟಾಚಾರ ಮುಕ್ತ ಪಂಚಾಯತಿ ಬಗ್ಗೆ ತಾವು ಮಾತನಾಡಿದ್ರಿ, ಅದು ನನಗೆ ಬಹಳಷ್ಟು ಹಿಡಿಸ್ತು. ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ನಾವು ಭ್ರಷ್ಟಾಚಾರವನ್ನ ಬೇರು ಸಮೇತ ಕಿತ್ತು ಒಗೆದಿದ್ದೆ ಆದ್ರೆ ವಿಧಾನಸೌಧ ಮಟ್ಟದಲ್ಲೂ ಕೂಡ ಭ್ರಷ್ಟಾಚಾರವನ್ನ ಕಿತ್ತು ಒಗಿಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ತಾವೆಲ್ಲರೂ ಮಾದರಿಯಾಗಿ ಅದನ್ನ ಇಲ್ಲಿಂದ ಹಿಡ್ಕೊಂಡು ಅಲ್ಲಿಯವರೆಗೆ ಈ ಒಂದು ಕಾರ್ಯಕ್ರಮವನ್ನು ನಾವು ಅಳವಡಿಸ್ಕೊಳ್ಳೋಣ, ಎಲ್ಲರೂ ಸುಧಾರಿಸ್ಕೊಳ್ಳೋಣ ಅನ್ನುವಂಥ ಮಾತನ್ನ ಹೇಳ್ತಾ ಇಲ್ಲಿ ಕಾರ್ಯಕ್ರಮಕ್ಕೆ ಬಂದಂಥವ್ರಿಗೆ, ಸನ್ಮಾನವನ್ನ ಮಾಡಿಸಿಕೊಂಡಂಥವ್ರಿಗೆ, ಕಾರ್ಯಕ್ರಮವನ್ನ ಯಾರು ಇದನ್ನ ಕಾರ್ಯ ಇಷ್ಟೊಂದು ಅದ್ಧೂರಿಯಾಗಿ ಆಯೋಜನೆ ಮಾಡಿದವ್ರಿಗೆ, ಗ್ರಾಮ ಪಂಚಾಯಿತಿಯ ಎಲ್ಲ ಸದಸ್ಯರಿಗೆ, ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಅಭಿನಂದನೆಯನ್ನು ಸಲ್ಲಿಸಿ, ದಾನಿಗಳಿಗೆ ವಿಶೇಷವಾಗಿ ಇನ್ನೊಮ್ಮೆ ನಾನು ಅಭಿನಂದನೆಯನ್ನು ಸಲ್ಲಿಸಿ, ನಮ್ಮ ಉದಯ್ ಶೆಟ್ಟಿ ಅವರು ಹೇಳಿದ್ರು, ಒಂದು ಹಾಸ್ಪಿಟಲ್ ಬಗ್ಗೆ ಅವರು ನನಗೆ ಹೇಳಿದ್ರು. ನಾನು ಖಂಡಿತವಾಗ್ಲೂ ಈ ಭಾಗದಲ್ಲಿ ಒಂದು ಹಾಸ್ಪಿಟಲ್ ಮಾಡ್ಲಿಕ್ಕೆ, ಯಾಕಂದ್ರೆ ಬಹಳ ದೊಡ್ಡ ಗ್ರಾಮ ಪಂಚಾಯತ್, ಸುಮಾರು ಆರು ಸಾವಿರಕ್ಕಿಂತ ಜಾಸ್ತಿ ಒಂದು ಜನ ಇರುವಂತ ಈ ಗ್ರಾಮ ಪಂಚಾಯತ್ನಲ್ಲಿ ಒಂದು ಸಮುದಾಯ ಆರೋಗ್ಯ ಕೇಂದ್ರ ಆಗಬೇಕು ಅಂತ ನನಗೆ ಅವ್ರು ಹೇಳಿದ್ದಾರೆ. ಅವ್ರನ್ನೇ ಕರ್ಕೊಂಡು ಹೋಗಿ ಸಂಬಂಧಪಟ್ಟಂತ ಮಂತ್ರಿಗಳಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ ಹತ್ರ ನಾನು ಮಾತಾಡ್ತೀನಿ ಅನ್ನುವಂಥ ಮಾತನ್ನ ಹೇಳಿ ಬಹಳ ಪ್ರೀತಿಯಿಂದ ಈ ಒಂದು ಕಟ್ಟಡವನ್ನ ಉದ್ಘಾಟನೆ ಮಾಡಿದ್ದೀನಿ. ತಾವೇನು ಕನಸಿಟ್ಕೊಂಡು ಈ ಕಟ್ಟಡವನ್ನ ಮಾಡಿದ್ದೀರಾ, ಆ ಕನಸನ್ನ ಉಡುಪಿ ಶ್ರೀಕೃಷ್ಣ ಈಡೇರಿಸಲಿ ಅಂತ ಬೇಡ್ಕೊಂಡು ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ನಮಸ್ಕಾರ.
ಅತ್ಯಾಧುನಿಕ ಸುದ್ದಿ ಅಪ್ಡೇಟ್ಗಳು ಮತ್ತು ಮುಖ್ಯವಾದ ವಿಷಯಗಳನ್ನು ತಿಳಿಯಲು N P news YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ.